ಕೊಡಗಿನಲ್ಲಿ ಮುಂದುವರೆದಿರುವಂಥದ್ದು ಮಳೆಯ ಅಬ್ಬರ, ತಡೆಗೋಡೆ ಕುಸಿತ, ವಾಸದ ಮನೆಗಳಿಗೆ ಹಾನಿಯಾಗಿದೆ. ಮಡಿಕೇರಿಯ ತ್ಯಾಗರಾಜ ಕಾಲೋನಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಕೊಡಗಿನಾದ್ಯಂತ ಕಳೆದ ನಾಲ್ಕು ದಿನಗಳಿಂದಲೂ ಕೂಡ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿರುವಂಥದ್ದು ಕೊಡಗು ಜಿಲ್ಲೆಗೆ. ತಡೆಗೋಡೆ ಇಲ್ಲದ ಕಾರಣ ಮನೆಗಳು ಕುಸಿಯುವಂತ ಆತಂಕ ಎದುರಾಗಿದೆ. ಮುಂಜಾಗ್ರತೆಯಿಂದ ಸುರಕ್ಷಿತ ಪ್ರದೇಶಕ್ಕೆ ತೆರಳುವಂತೆ ಸೂಚನೆಯನ್ನ ಕೂಡ ಕೊಡಲಾಗಿದೆ. ತ್ಯಾಗರಾಜ ಕಾಲೋನಿ ಜನರಿಗೆ ಜಿಲ್ಲಾಡಳಿತ ಸೂಚನೆಯನ್ನ ಕೊಟ್ಟಿರುವಂಥದ್ದು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಲ್ಲಿ ಹೇಗಿದೆ ಪರಿಸ್ಥಿತಿ ಅನ್ನುವಂಥದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರೇಮ್ ಕುಮಾರ್ ನೋಡ್ಕೊಂಬರೋಣ.
ಕೊಡಗು ಜಿಲ್ಲೆಯಾದ್ಯಂತ ಕಳೆದ ರಾತ್ರಿ ಸುರಿದಂತಹ ಭಾರಿ ಮಳೆಗೆ ಮಡಿಕೇರಿ ನಗರದಲ್ಲಿರುವಂತಹ ತ್ಯಾಗರಾಜ ಕಾಲೋನಿಯಲ್ಲಿರುವಂತಹ ಮನೆಗಳಿಗೆ ಹೊಂದಿಕೊಂಡಂತೆ ಕಟ್ಟಿದಂತಹ ತಡೆಗೋಡೆ ನೆಲಕ್ಕಪ್ಪಳಿಸಿರುವಂಥದ್ದು. ಇದರಿಂದಾಗಿ ಕೂಡ ವಾಸದ ಮನೆಗಳಿಗೆ ಹಾನಿಯಾಗಿರುವಂಥದ್ದು. ನಾವು ನೋಡ್ಬೋದು, ಇದು ಮಡಿಕೇರಿ ನಗರದ ಸಮೀಪದಲ್ಲಿರುವಂತಹ ತ್ಯಾಗರಾಜ ಕಾಲೋನಿ ಇದಾಗಿರುವಂಥದ್ದು. ಇದು ಕಳೆದ ರಾತ್ರಿ ಸುರಿದಂತಹ ಭಾರಿ ಮಳೆಗೆ ಒಂದು ಸಂಪೂರ್ಣವಾಗಿ ಕಟ್ಟಿದಂತಹ ತಡೆಗೋಡೆ ಸಂಪೂರ್ಣವಾಗಿ ನೆಲಕ್ಕೆ ಅಪ್ಪಳಿಸಿರುವಂಥದ್ದು, ಸಂಪೂರ್ಣವಾಗಿ ಕುಸಿತ ಕಂಡಿರುವಂಥದ್ದು. ಇದರಿಂದಾಗಿ ವಾಸ ಮಾಡುತ್ತಿರುವಂತಹ ಜನರಿಗೆ ತೊಂದರೆ ಆಗಿರುವಂಥದ್ದು. ಅಂದ್ರೆ ಸಂಪೂರ್ಣವಾಗಿ ಮನೆಗಳಲ್ಲಿ ಮನೆಗಳಲ್ಲಿ ವಾಸ ಮಾಡ್ತಿರುವಂತಹ ಜನರಿಗೆ ಕೂಡ ಭಯಭೀತರಾಗಿರುವಂಥದ್ದು. ಅಂದ್ರೆ ಕೊಡಗು ಜಿಲ್ಲಾಡಳಿತ ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಮಾಡಿಕೊಂಡಿದೆ. ಈ ಭಾಗದಲ್ಲಿ ತ್ಯಾಗರಾಜ ಕಾಲೋನಿಯಲ್ಲಿರುವಂತಹ ಜನರಿಗೆ ಸುರಕ್ಷಿತ ಪ್ರದೇಶಗಳಿಗೆ ತೆರಳುವಂತಹ ನೋಟಿಸ್ ಅನ್ನ ಜಾರಿ ಮಾಡಿರುವ ಹಿನ್ನೆಲೆಯಲ್ಲಿ ಕೂಡ ಆ ಜನರು ಈ ಭಾಗದಲ್ಲಿ ಒಂದು ಭಯದಲ್ಲಿ ವಾತಾವರಣ ಭಯದಲ್ಲಿ ಒಂದು ಜೀವನ ಮಾಡ್ತಾ ಇದ್ರು. ಆದ್ರೆ ಕಳೆದ ರಾತ್ರಿ ಸುರಿದಂತಹ ಭಾರಿ ಮಳೆಯಿಂದಾಗಿ ಕೂಡ ಈ ತಡೆಗೋಡೆ ಸಂಪೂರ್ಣವಾಗಿ ನೆಲಕ್ಕೆ ಅಪ್ಪಳಿಸಿರುವಂತದ್ದು. ಇದು ಆ ಕಳೆದ ಒಂದು ತಿಂಗಳಿಂದಷ್ಟೇ ಕೂಡ ತಡೆಗೋಡೆ ನಿರ್ಮಾಣ ಮಾಡಿದಂತಹ ಇದು ತಡೆಗೋಡೆ ಆಗಿರುವಂತದ್ದು. ಆದ್ರೆ ಸುರಿದಂತಹ ಭಾರಿ ಮಳೆಗೆ ಸಂಪೂರ್ಣವಾಗಿ ಹಾನಿಯಾಗಿದೆ. ಐದಕ್ಕೂ ಹೆಚ್ಚು ಜನರು ಈ ಮನೆಯಲ್ಲಿ ವಾಸ ಮಾಡ್ತಾರೆ. ಆ ಮನೆಗೆ ಒಂದು ತಡೆಗೋಡೆಯನ್ನ ನಿರ್ಮಾಣ ಮಾಡಲಾಗಿತ್ತು. ತಡರಾತ್ರಿ ಸುರಿದಂತಹ ಮಳೆಯಿಂದಾಗಿ ಕೂಡ ಈಗ ಸಂಪೂರ್ಣವಾಗಿ ನೆಲಕ್ಕಪ್ಪಳಿಸಿರುವಂತದ್ದು. ಈಗ ಮನೆಗೂ ಕೂಡ ಒಂದು ಹೆಚ್ಚಿನ ಹಾನಿಯಾಗಿರುವಂತದ್ದನ್ನ ನಾವು ನೋಡ್ಬೋದಾಗಿರುವಂತದ್ದು. ಅಂದ್ರೆ ಮನೆಯ ಅಂದ್ರೆ ತಿರುಗಾಡುವಂತಹ ಒಂದು ಬಾಗಿಲೇನಿದೆ, ಆ ಬಾಗಿಲ ಪಕ್ಕದಲ್ಲಿಯೇ ಕೂಡ ತಡೆಗೋಡೆ ಆ ಕುಸಿದು ಬಿದ್ದಿರುವಂತದ್ದು. ಈಗಾಗಲೇ ಎಲ್ಲ ರೀತಿಯ ತೆರವು ಕಾರ್ಯಾಚರಣೆಯನ್ನು ಕೂಡ ಮಾಡ್ತಿರುವಂತದ್ದು. ಏನು ಈ ತಡೆಗೋಡೆ ಕೆಳಗೆ ಕುಸಿದಿರುವಂತಹ ಸಂದರ್ಭದಲ್ಲಿ ಈ ಮನೆಗೆ ಕೂಡ ಹಾನಿ ಹೆಚ್ಚು ಸಂಭವಿಸುತ್ತೆ. ಅಂದ್ರೆ ಮಳೆ ನೀರು ಏನಾದ್ರೂ ಕೂಡ ಈ ಭಾಗದಲ್ಲಿ ಕುಸಿತ ಮನೆ ಮಳೆ ನೀರು ಈ ಭಾಗದಲ್ಲಿ ಸುರಿದ್ರೆ ಆ ಭಾಗದಲ್ಲಿರುವಂತಹ ಮಣ್ಣು ಕುಸಿತವಾಗಿ ಮನೆಯು ಕೂಡ ಸಂಪೂರ್ಣವಾಗಿ ಕೆಳಗೆ ಬೀಳುವಂತಹ ಸಾಧ್ಯತೆ ಹೆಚ್ಚಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಆ ಟಾರ್ಪಲ್ ಒದಗಿಸುವಂತಹ ಕಾರ್ಯವನ್ನ ಜಿಲ್ಲಾಡಳಿತ ಮಾಡ್ತಾ ಇರುವಂತದ್ದು. ಈಗ ಒಂದು ಪೊಲೀಸ್ ಇಲಾಖೆ ಮತ್ತೆ ಎನ್ ಡಿ ಆರ್ ಎಫ್ ತಂಡ ಕೂಡ ಈ ಸ್ಥಳಗಳಿಗೆ ಬಂದು ನೋಡ್ಕೊಂಡು ಹೋಗಿರುವಂತದ್ದನ್ನ ನಾವು ನೋಡ್ಬೋದಾಗಿರುವಂತದ್ದು. ತಡೆಗೋಡೆ ನಿರ್ಮಾಣದ ಹಂತದಲ್ಲಿತ್ತು. ಆದ್ರೆ ಆ ತಡೆಗೋಡೆಯು ಕೂಡ ಸಂಪೂರ್ಣವಾಗಿ ಹಾನಿಯಾಗಿರುವ ಹಿನ್ನೆಲೆಯಲ್ಲಿ ಕೂಡ ಆ ಮನೆಗಳಿಗೆ ಅಂದ್ರೆ ತ್ಯಾಗರಾಜ ಕಾಲೋನಿರುವಂತಹ ಮನೆಗಳಿಗೆ ಮನೆ ಮೂರು ಮನೆಗಳಿಗೆ ಕೂಡ ಆ ಒಂದು ಹಾನಿಯಾಗಿರುವಂತದ್ದನ್ನ ನಾವು ನೋಡ್ಬೋದು. ಈ ಭಾಗದಲ್ಲಿ ಒಂದು ಬರೆ ಕುಸಿತ ಹಿನ್ನೆಲೆಯಲ್ಲಿ ಕೂಡ ಆ ಜನರು ಬೆಚ್ಚಿ ಬಿದ್ದಿರುವಂತದ್ದು. Prem Kumar, news eighteen Kannada, Kodagu.
Kabini ಜಲಾನಯನ ಪ್ರದೇಶದಲ್ಲಿ ಭಾರಿ ಮಳೆ ಸುರಿತಾ ಇದೆ. ಕಬಿನಿ ಜಲಾಶಯದ ಒಳಹರಿವು ಹೆಚ್ಚಳ ಆಗಿರುವಂಥದ್ದು. ಜಲಾಶಯದ ಹೊರಹರಿವು ಸಾವಿರ ಕ್ಯೂಸೆಕ್ ಇದೆ. ಹತ್ತೊಂಬತ್ತು ಪಾಯಿಂಟ್ ಐದು ಎರಡು ಟಿ ಎಂ ಸಿ ನೀರು ಸಂಗ್ರಹ ಸಾಮರ್ಥ್ಯದ ಜಲಾಶಯ ಇದು. ಜಲಾಶಯದಲ್ಲಿಂದು ಹನ್ನೊಂದು ಪಾಯಿಂಟ್ ಮೂರು ಸೊನ್ನೆ ಟಿ ಎಂ ಸಿ ನೀರು ಸಂಗ್ರಹ ಆಗಿದೆ. ಜಲಾಶಯದ ಇಂದಿನ ಒಳಹರಿವು ಹದಿನಾರು ಸಾವಿರದ ಒಂಬೈನೂರ ಎಪ್ಪತ್ತೇಳು ಕ್ಯೂಸೆಕ್ ಇದೆ. ಕಬಿನಿ ಜಲಾಶಯ ಸಂಪೂರ್ಣ ಭರ್ತಿಗೆ ಹದಿನೈದು ಅಡಿಗಳು ಮಾತ್ರ ಬಾಕಿ ಇರುವಂಥದ್ದು. ಸೊ ಇಲ್ಲಿ ಕ್ಯೂಸೆಕ್ ಲೆಕ್ಕದಲ್ಲಿ ನೋಡೋದಾದ್ರೆ ಇನ್ನೊಂದು ಏಳೆಂಟು ಟಿ ಎಂ ಸಿ ತುಂಬಿದ್ರೆ ಕಬಿನಿ ಜಲಾಶಯ ಭರ್ತಿ ಆಗುತ್ತೆ. ಸೊ ಹೀಗಾಗಿ ಧಾರಾಕಾರವಾಗಿ ಮಳೆ ಆಗ್ತಾ ಇರುವಂಥ ಕಾರಣಕ್ಕೋಸ್ಕರ ಇನ್ನು ಇದೇ ರೀತಿಯಾಗಿ ಒಳಹರಿವು ಇದ್ದರೆ ಬೇಗ ಡ್ಯಾಮ್ ತುಂಬುವಂತ ಎಲ್ಲ ಚಾನ್ಸಸ್ ಇದೆ. ಚಿಕ್ಕಮಗಳೂರಲ್ಲೂ ಕೂಡ ಅಷ್ಟೇ ಅಬ್ಬರಿಸಿ ಬೊಬ್ಬರಿತಾ ಇದೆ ಮಳೆ. ಕುದುರೆಮುಖ ಘಟ್ಟ ಪ್ರದೇಶದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಮಳೆ ಅಬ್ಬರ ಭದ್ರಾ ನದಿಯ ಹರಿವಿನಲ್ಲಿ ಭಾರಿ ಏರಿಕೆ ಆಗಿದೆ. ಒಳ ಹರಿವಿನಲ್ಲಿ ಭಾರಿ ಏರಿಕೆ ಆಗಿರುವಂಥದ್ದು. ಮುಳುಗುವ ಹಂತಕ್ಕೆ ಬಂದಂತ ಕಳಸದ ಹೆಬ್ಬಾಳೆ ಸೇತುವೆ, ಹೆಬ್ಬಾಳೆ ಸೇತುವೆ ಮುಳುಗಡೆಗೆ ನಾಲ್ಕರಿಂದ ಐದು ಅಡಿಯಷ್ಟೇ ಬಾಕಿ ಇರುವಂಥದ್ದು. ಜೋರಾಗಿ ಮಳೆ ಬಂದ್ಬಿಟ್ರೆ ಇದೊಂದು ಯಾವಾಗಲೂ ಇರುತ್ತೆ ಸುದ್ದಿ. ಚಿಕ್ಕಮಗಳೂರಿನ ಹೆಬ್ಬಾಳ ಸೇತುವೆ ಮುಳುಗಿದೆ ಅಂತ ನಾವು ಹೊಡಿತೀವಲ್ಲ, ಅದಕ್ಕಿನ್ನು ನಾಲ್ಕೈದು ಅಡಿ ನೀರು ಬಂದಂಥ ಸಂದರ್ಭದಲ್ಲಿ ಮುಳುಗೋಗುತ್ತಂತೆ. ಸೇತುವೆ ಮುಳುಗಿದ್ರೆ ಹತ್ತಾರು ಹಳ್ಳಿಗಳ ಸಂಪರ್ಕ ಬಂದಾಗುತ್ತೆ. ಕಳಸ ಹೊರನಾಡು ಅನ್ನಪೂರ್ಣೇಶ್ವರಿ ದೇಗುಲದ ಮಾರ್ಗವೂ ಕೂಡ ಬಂದಾಗುತ್ತೆ. ಚಿಕ್ಕಮಗಳೂರು ಜಿಲ್ಲೆಯ ಕಳಸ ಶೃಂಗೇರಿ ಘಟ್ಟ ಪ್ರದೇಶದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಇಲ್ಲಿ ಮಲೆನಾಡು ಭಾಗದಲ್ಲಿ ಭಾರಿ ಮಳೆ ಸುರಿದಷ್ಟು ಉತ್ತರ karnataka ಭಾಗಕ್ಕೂ ಕೂಡ ಅಷ್ಟೇ ತುಂಬ ಹೆಲ್ಪ್ ಆಗುತ್ತೆ. Because ಅಲ್ಲಿ ಡ್ಯಾಮ್ಗಳು ತುಂಬುವಂಥ ಕಾರಣಕ್ಕೋಸ್ಕರ. ಆದರೆ ಧಾರಾಕಾರವಾಗಿ ಮಳೆ ಬರ್ತಾ ಇರುವಂಥದ್ದು ಮಲೆನಾಡು ಭಾಗದಲ್ಲಿ, ದಕ್ಷಿಣ ಕನ್ನಡ ಭಾಗದಲ್ಲಿ ಆಲ್ಮೋಸ್ಟ್ ಜನಜೀವನವನ್ನು ಅಸ್ತವ್ಯಸ್ತ ಮಾಡಿರುವಂಥದ್ದು. ಹಾಗೆ ತುಂಬಿ ಹರಿತಾ ಇದ್ದಾವೆ ನದಿಗಳೆಲ್ಲ. ಸೊ ಈ ಸಂದರ್ಭದಲ್ಲಿ ಸಾಕಷ್ಟು ಸೇತುವೆಗಳು ಮುಳುಗಡೆ ಆಗ್ತಾ ಇದ್ದಾವೆ. ಹತ್ತಾರು ಹಳ್ಳಿಗಳ ಸಂಪರ್ಕ ಕೂಡ ಕಡಿತಗೊಳ್ತಾ ಇದೆ. ನಾ ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಮಳೆ ಜೋರಾಗ್ತಾ ಇದ್ದು ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ಇವಾಗ ಜೀವ ಕಳೆ ಬಂದಿದೆ. ಹಾಲ್ನೊರೆಯಂತೆ ಮಳೆ ನೀರು ಧುಮುಕ್ತಾ ಇದ್ದು ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ. ಆದ್ರೆ ಮೂಲ ಸೌಕರ್ಯಗಳ ಕೊರತೆ ಮಾತ್ರ ಎದ್ದು ಕಾಣಿಸ್ತಾ ಇದೆ ಜೋಗ್ ಫಾಲ್ಸ್ ಅಲ್ಲಿ. ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಜೋಗ್ ಫಾಲ್ಸ್ ಆಗಿರ್ಬೋದು ಅಥವಾ ಯಾವುದೇ ಫಾಲ್ಸ್ ಆಗಿರ್ಬೋದು, ಅದಕ್ಕೊಂದು ಜೀವ ಕಳೆ ಅಂತ ಬರೋದು ಅಂದ್ರೆ ಮಳೆ ಬಂದಂತ ಸಂದರ್ಭದಲ್ಲಿ. ಮಳೆ ಬಂದು ನದಿಗಳು ತುಂಬಿ ಹರಿತಾ ಇರ್ತವಲ್ಲ, ಈ ಸಂದರ್ಭದಲ್ಲಿ ಆ ಫಾಲ್ಸ್ಗಳು ಕೂಡ ಅಷ್ಟೇ ಜೀವ ಕಳೆ ಬಂದಿರುತ್ತೆ. ಅದಕ್ಕೆ ಅದರ ವೈಭೋಗವನ್ನ ನೋಡ್ಬೋದು. ಜೋಗ್ ಫಾಲ್ಸ್ನ ವೈಭೋಗ, ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ಜೀವ ಕಳೆ ಬಂದಿದೆ. ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿನಿತ್ಯನೂ ಕೂಡ ಅಷ್ಟೇ ಪ್ರವಾಸಿಗರು ಹೋಗ್ತಾರೆ, ಅದನ್ನ ಕಣ್ತುಂಬಿಕೊಳ್ತಾರೆ. ಈ ಸಂದರ್ಭದಲ್ಲಿ ಬೇಕಾಗಿದ್ದಂಥ ವ್ಯವಸ್ಥೆಯನ್ನ ಮಾತ್ರ ಇದುವರೆಗೂ ಮಾಡಿಲ್ಲ ಸರ್ಕಾರಗಳು. ಮಾಡ್ತೀವಿ ಮಾಡ್ತೀವಿ ಅಂತಾರೆ ಬಿಟ್ರೆ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ.